ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ವಾಹಿನಿಯನ್ನು ವಾಚ್ ಮಾಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. This video is about ಅನುಕಂಪದ ಆಧಾರದ ಮೇಲೆ ನೇಮಕಾತಿಯನ್ನ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರದಿಂದ ಒಂದು ಮಹತ್ವದ ಆದೇಶ ಇಲ್ಲಿ ಬಿಡುಗಡೆ ಆಗಿದೆ. ಯಾವ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಎಲ್ಲವನ್ನ ಕ್ವಿಕ್ ಆಗಿ ಹೇಳಿ ಮುಗಿಸ್ಬಿಡ್ತೀನಿ. ಸೊ ಇದೇ ಒಂದು ಕಾಪಿಯನ್ನ ನೋಡಿ, ಇಪ್ಪತ್ತ್ ಮೂರನೇ ತಾರೀಕಲ್ಲಿ ಬಂದಿರತಕ್ಕಂಥ ಒಂದು ಆದೇಶ ಇದು. ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಅಲ್ಲೂ ಓದ್ಕೊಳ್ಳಿ ನೀವು. ಸೊ ಯಾರು ಜಾಯ್ನ್ ಆಗಿಲ್ವೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅಲ್ಲಿ ವಾಟ್ಸಾಪ್ ಲಿಂಕ್ಸು ಇದೆ, ಟೆಲಿಗ್ರಾಮ್ ಲಿಂಕ್ಸು ಇದೆ, ಕೆಲವೊಂದು ವಿಡಿಯೋಸ್ ನಿಮಗೆ ಅವೈಲೇಬಲ್ ಇದೆ. ಟಿ ಇ ಟಿಗೆ ಸಂಬಂಧಪಟ್ಟಾಗೆ, ಎಚ್ ಎಸ್ ಟಿ ಆರ್ ಸಂಬಂಧಪಟ್ಟಾಗೆ ಎಲ್ಲವನ್ನ ನೋಡ್ಬೋದು. ಸೊ let's begins. ನೋಡಿ, ಇಲ್ಲಿ ಸಬ್ಜೆಕ್ಟ್ ನೋಡೋಣ. ಸೇವೆಯಲ್ಲಿದ್ದಾಗಲೇ ಮೃತಪಟ್ಟ ಸರ್ಕಾರಿ ನೌಕರರ ಅವಲಂಬಿತರಿಗೆ ಅನುಕಂಪದ ಆಧಾರದಲ್ಲಿ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ನೇಮಕಾತಿ ಮಾಡಲು ಕಚೇರಿ ಹಂಚಿಕೆ ಮಾಡುವ ಬಗ್ಗೆ ಅಂತ. ಸೊ ಈಗ ಸರ್ವಿಸಲ್ಲೇ ಇದ್ದು ಇನ್ ಕೇಸ್ ಅವರು ನಿಧನರಾದ್ರೆ ಅಂತಹ ಸಂದರ್ಭಗಳಲ್ಲಿ ಅವರ ಫ್ಯಾಮಿಲಿ ಅವ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅಂತವ್ರಿಗೆ ಅವಲಂಬಿತರಿಗೆ ಅನುಕಂಪದ ಆಧಾರದಲ್ಲಿ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ನೇಮಕಾತಿ ಮಾಡಲಿಕ್ಕೆ ಈಗ ಕಚೇರಿಯನ್ನ ಹಂಚಿಕೆ ಮಾಡುವ ಬಗ್ಗೆ ಅಂತ ಒಂದು ಸಬ್ಜೆಕ್ಟ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ಈಗ ಡಿಪೆಂಡೆನ್ಸಿ ಯಾರಿರ್ತಾರೆ ಅವ್ರಿಗೆ ಅನುಕಂಪದ ಆಧಾರದ ಮೇಲೆ ನೇಮಕಾತಿಯನ್ನ ಪ್ರೊವೈಡ್ ಮಾಡಬೇಕಾದ್ರೆ ಅಥವಾ ಕೊಡಬೇಕಾದ್ರೆ ಅದಕ್ಕೆ ಪೂರಕವಾದಂತ ಕೆಲವೊಂದು ಅರ್ಹತೆಯನ್ನ ಅವರು ಹೊಂದಿರಬೇಕಾಗತ್ತೆ. ಸೊ ಎಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ, ಉಲ್ಲೇಖ ಹಾಗೆ ಹೀಗೆ ಎಲ್ಲವನ್ನ. ಸೊ ಯಾವುದು is the very important ಅಂತ ಇರುತ್ತೆ. ಸೊ ಅದನ್ನು ನೋಡೋಣ. ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಆ ಒಂದು ಕಚೇರಿಯಲ್ಲಿ ನೋಡಿ, ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇವೆಯಲ್ಲಿದ್ದಾಗಲೇ ಮೃತಪಟ್ಟ ಸರ್ಕಾರಿ ನೌಕರರ ಅವಲಂಬಿತರು ಅನುಕಂಪದ ಆಧಾರದ ಮೇಲೆ ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗೆ, ಸೊ ಯಾವ ಪೋಸ್ಟ್ ಇದು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್, ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದು ಅವರುಗಳ ಪ್ರಸ್ತಾವನೆಯನ್ನ ಪರಿಶೀಲಿಸಲಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕ ಸಿವಿಲ್ ಸೇವೆಗಳು ಅನುಕಂಪ ಆಧಾರದ ಮೇಲೆ ನೇಮಕಾತಿ ಸಾವಿರದ ಒಂಬೈನೂರ ತೊಂಬತ್ತಾರರ ನಿಯಮಗಳ ಅಡಿ ಉಲ್ಲೇಖಿತ ಸರ್ಕಾರದ ಅಧಿಸೂಚನೆ ಮತ್ತು ನಿರ್ದೇಶನದ ಅನ್ವಯ ನೇಮಕಾತಿಗೆ ಅರ್ಹರಿರುವ ಈ ಕೆಳಕಂಡ ಅಭ್ಯರ್ಥಿಗಳನ್ನ ಅವರುಗಳ ಹೆಸರಿನ ಮುಂದೆ ನಮೂನೆಯ ಕಾಲಂ ಫೋರ್ ಇಲ್ಲಿ ನಮೂದಿಸಲಾದ ಘಟಕಗಳಲ್ಲಿ ಲಭ್ಯವಿರತಕ್ಕಂಥ ದ್ವಿತೀಯ ದರ್ಜೆ ಸಹಾಯಕ ನೇರ ನೇಮಕಾತಿ ಹುದ್ದೆಗೆ ನೇಮಕಾತಿಯನ್ನು ಮಾಡಲಿಕ್ಕೆ ಸದರಿ ಕಚೇರಿ ಘಟಕಗಳಿಗೆ ಹಂಚಿಕೆ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ನೇಮ್ ಲಿಸ್ಟ್ ಎಲ್ಲವನ್ನ ಅಟ್ಯಾಚ್ ಮಾಡಿದ್ದಾರೆ. ಸೊ ಇಲ್ಲಿ ಇಲ್ಲಿ ಹಾಗೆ ಸ್ಕಾಲ್ ಅಪ್ ಮಾಡ್ತೀನಿ. ಇಲ್ಲಿ ಆ ಒಂದಷ್ಟು ಪರಿಶೀಲನೆಗೆ ಸಂಬಂಧಪಟ್ಟ ಹಾಗೆ ವಿಚಾರಗಳಿದೆ. ಸೊ ಏನ್ ಹೇಳಿದ್ರೆ ನೋಡೋಣ. ಈಗ ನೇಮಕಾತಿ ಮಾಡುವ ಪ್ರಾಧಿಕಾರಿ ಅಧಿಕಾರಿಗಳು ಈ ಕೆಳಕಂಡ ಅಂಶಗಳನ್ನ ಪರಿಶೀಲಿಸಿದ ನಂತರ ಸದರಿ ಅಭ್ಯರ್ಥಿಗಳಿಗೆ ತಮ್ಮ ಘಟಕಗಳಲ್ಲಿ ಲಭ್ಯವಿರುವ ದ್ವಿತೀಯ ದರ್ಜೆ ಸಹಾಯಕ ನೇರ ನೇಮಕಾತಿ ಹುದ್ದೆಗೆ ನೇಮಕಾತಿ ಆದೇಶ ನೀಡುವುದು. ಸೊ ಅಲ್ಲಿ ಏನ್ ಲಭ್ಯವಿದೆ ಪೋಸ್ಟ್, ಅದಕ್ಕೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅನ್ನ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದಷ್ಟು ಇನ್ಫಾರ್ಮೇಶನ್ ಇದೆ, ಅಂಶಗಳು. ಅರ್ಜಿದಾರರು ಯಾರು ಅಪ್ಲಿಕೇಶನ್ ಹಾಕಿದ್ರೆ ಅವರು ಅಂತ ಸಂಬಂಧಿಸಿದ ಇಲಾಖೆಯ ನೇಮಕಾತಿ ನಿಯಮಗಳಿಗೆ ಅನುಸಾರವಾಗಿ ಅರ್ಹತೆ ಹೊಂದಿತ್ತು. ನಾನು ಹೇಳಿದ್ನಲ್ಲ ಅವಾಗಲೇ, ಈಗ ಡಿಪೆಂಡೆನ್ಸಿ ಅವರಿಗೆ ಆ ನೇಮಕಾತಿಯನ್ನ ಪ್ರೊವೈಡ್ ಮಾಡಬೇಕು ಅಂದ್ರೆ ಅದಕ್ಕೆ ಪೂರಕವಾದಂತಹ ಅರ್ಹತೆಗಳನ್ನ ಅವರು ಸೊ ಹೊಂದಿರಬೇಕಾಗತ್ತೆ. ಅಗತ್ಯ ಇರುವ ಎಲ್ಲಾ ಅಂಶಗಳನ್ನ ಪೂರೈಸಿರಬೇಕು, ಅರ್ಹತೆ ಮತ್ತು ಎಲ್ಲಾ ಅಂಶಗಳನ್ನ ಅವರು ಪೂರೈಸಿರಬೇಕು ಅಂತ. ನೆಕ್ಸ್ಟ್ ಅಪ್ಲಿಕ್ಯಾಂಟ್ಸ್ ಯಾರಿರ್ತಾರೆ ಅವರು ನೇಮಕಾತಿಯ ನಿಯಮಗಳಿಗೆ ಅನುಸಾರ ವಿದ್ಯಾರ್ಹತೆ ಹೊಂದಿರತಕ್ಕದ್ದು ಮತ್ತು ವಯೋಮಿತಿ ಒಳಗೆ ಇರತಕ್ಕದ್ದು. ಒಂದು ಏಜ್ ಅಂತ ಏನಿರುತ್ತೆ ಅಷ್ಟೊಳಗಡೆ ಇರಬೇಕಾಗತ್ತೆ.
So maximum age of applicants ಅಂತ ಬರುತ್ತೆ ಪ್ರತಿಯೊಬ್ಬರಿಗೂ, ಅಷ್ಟರೊಳಗಡೆ ಇರಬೇಕು ಅವರು. ಅರ್ಜಿದಾರರು ಉಲ್ಲೇಖದಲ್ಲಿ ನಮೂದಿಸಿದ ಸರ್ಕಾರದ ಅಧಿಸೂಚನೆಗಳ ಪ್ರಕಾರ ಎಲ್ಲಾ ಷರತ್ತುಗಳನ್ನ ನಿಖರವಾಗಿ ಪಾಲಿಸತಕ್ಕದ್ದು. ಅವ್ರು ಏನ್ ಕಂಡೀಷನ್ಸ್ ಹೇಳಿರ್ತಾರೆ ಅದನ್ನ ಅವರು ಚಾಚೂ ತಪ್ಪದೆ ನಿಖರವಾಗಿ ಅದನ್ನ ಫಾಲೋ ಅಪ್ ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಇನ್ನು ನಾಲ್ಕನೇ ಪಾಯಿಂಟ್ ಹೇಳಿದ್ದಾರೆ ಅವರಿಗೆಲ್ಲ, ಅರ್ಜಿದಾರರ ಶೈಕ್ಷಣಿಕ ದಾಖಲೆಗಳ ನೈಜತೆ ಕುರಿತು ಸಂಬಂಧಪಟ್ಟಂತ ಮಂಡಳಿ ಅಥವಾ ಸೂಕ್ತ ಪ್ರಾಧಿಕಾರಿಗಳಿಂದ ದೃಢೀಕರಣ ಪಡೆದು ನೇಮಕಾತಿ ಆದೇಶವನ್ನು ನೀಡತಕ್ಕದ್ದು ಅಂತ. ನೋಡಿ, ಇಲ್ಲಿ ಶೈಕ್ಷಣಿಕ ದಾಖಲೆಗಳ ನೈಜತೆ, ಈಗ ಹೇಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಸೊ ಇವ್ರಿಗೂ ಕೂಡ ಅದೇ ರೀತಿಯಾದಂತ ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ಸ್ ಇರುತ್ತೆ. ಅವೆಲ್ಲವೂ ಕೂಡ ಅವರ ಎಜುಕೇಶನ್ ಸರ್ಟಿಫಿಕೇಟ್ಸ್ ಎಷ್ಟು ಜೆನ್ಯೂನ್ ಆಗಿದೆ ಅಂತ ವೆರಿಫಿಕೇಶನ್ ಮಾಡಬೇಕಾಗತ್ತೆ. ಸೊ ಅದನ್ನ ಸಂಬಂಧಪಟ್ಟಂತ ಮಂಡಳಿಗಳು ಅಥವಾ ಕೆಲವೊಂದು ಈ ಆಯ್ಕೆ ಪ್ರಾಧಿಕಾರಗಳು ಅಂತ ಏನಿರುತ್ತೆ ಅವ್ರು ಮಾಡಬೇಕು. ಅದು ಮಾಡಾದ ನಂತರದಲ್ಲಿ ಅವರಿಂದ ದೃಢೀಕರಣವನ್ನು ಪಡ್ಕೊಂಡು ನೇಮಕಾತಿ ಆದೇಶವನ್ನು ಇಲ್ಲಿ ಕೊಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಈಗಾಗಲೇ ಸಂಬಂಧಿಸಿದ ಘಟಕ ಅಧಿಕಾರಿಗಳು ಅಭ್ಯರ್ಥಿಗಳ ಶೈಕ್ಷಣಿಕ ದಾಖಲೆಗಳ ನೈಜತೆ ಬಗ್ಗೆ ಸಕ್ಷಮ ಅಧಿಕಾರಿಗಳಿಂದ ವರದಿಯನ್ನು ಪಡೆದು ಮೂಲ ಪ್ರತಿ ಸಲ್ಲಿಸಿದ್ದಲ್ಲಿ ಪುನಃ ನೈಜತೆಯ ಕುರಿತು ವರದಿ ಪಡೆಯುವ ಅವಶ್ಯಕತೆ ಇರುವುದಿಲ್ಲ ಅಂತ. ಸೊ ಅವ್ರ ಕಡೆಯಿಂದ ಏನಾದರೂ ಆಗಿದೆ ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅಂತವರಿಗೆ ನೇರವಾಗಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಿ ಅಂತ ಇಲ್ಲಿ ಹೇಳಿರುವಂತದ್ದು. ಅರ್ಜಿದಾರರ ನಡತೆ ಮತ್ತು ಪೂರ್ವ ಚರಿತ್ರೆಗಳ ಬಗ್ಗೆಯೂ ಸಹ ಅವರನ್ನ ಕೆಲಸಕ್ಕೆ ನೇಮಿಸಿಕೊಳ್ಳುವ ಮುಂಚೆ ಪರಿಶೀಲನೆ ಮಾಡುವುದು. ಒಂದು I think ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡಬೇಕು ಅಂತಂದ್ರೆ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ಗೆ ಇವೆಲ್ಲ ಇರುತ್ತೆ, ಅದನ್ನ ನೋಡ್ಲೇಬೇಕಾಗುತ್ತೆ ಅವರು. ಜೊತೆಗೆ ಮೃತ ನೌಕರನ ಹೆಸರು ಸೇವಾ ಪುಸ್ತಕ ದಾಖಲೆಗಳ ಅನ್ವಯ ಹಾಗೂ ಅರ್ಜಿದಾರರ ಶೈಕ್ಷಣಿಕ ದಾಖಲೆಗಳ ಅನ್ವಯ ಹೆಸರಿನಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ಖಚಿತಪಡಿಸಿಕೊಳ್ಳುವುದು. ಏನಾದರೂ ಚೇಂಜಸ್ ಇದ್ರೆ ಅಂತ ಅವರ ನೇಮ್ಸ್ ಅಲ್ಲಿ ಅವ್ರು ಸರ್ವಿಸ್ ಮಾಡಬೇಕಾದ್ರೆ ಯಾವ ನೇಮ್ ಇತ್ತು, ಏನ್ ಕತೆ, ಈಗ ಅಪ್ಲಿಕೆಂಟ್ಸ್ ಆಗ್ತಿರತಕ್ಕಂಥ ನೇಮು ಅದು ಹೇಗೆ ಏನು ಎತ್ತ ಎಲ್ಲ ಕ್ರಾಸ್ ವೆರಿಫಿಕೇಶನ್ ಮಾಡಬೇಕಾಗುತ್ತೆ, ಅದನ್ನ ಮಾಡ್ತಾರೆ. ಸೊ ಭಾರತೀಯ ಸಂವಿಧಾನದ ಅನುಚ್ಛೇದ ತ್ರೀ ಸೆವೆಂಟಿ ಒನ್ ಜೆ ಅಭ್ಯರ್ಥಿಗಳಿಗೆ ಮೀಸಲಿರಿಸಿದ್ದ ಹುದ್ದೆಗಳಿಗೆ ಆಯ್ಕೆ ಮಾಡಲಾದ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಹೊರಡಿಸುವ ಮುನ್ನ ಅಗತ್ಯ ದಾಖಲೆಗಳನ್ನು ಪರಿಶೀಲಿಸಿ ಖಚಿತಪಡಿಸಿಕೊಂಡು ಆದೇಶ ಹೊರಡಿಸುವುದು. In case three seventy one J ಅಂಡರಲ್ಲಿ ಬರತಕ್ಕಂಥ ಅಭ್ಯರ್ಥಿಗಳಿಗೆ ಅವ್ರಿಗೆ ಏನು ರಿಸರ್ವೇಷನ್ಸ್ ಇರುತ್ತೆ, ಅವ್ರಿಗೆ ಯಾವ ಕಾಟ್ರೆ ಬರುತ್ತೆ, ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ಲಿಕ್ಕಿಂತ ಮುಂಚೆನೆ ಅವರ ಎಲ್ಲ ಅಗತ್ಯ ದಾಖಲೆಗಳನ್ನ ವೆರಿಫಿಕೇಶನ್ ಮಾಡ್ಲಿಕ್ಕೂ ಹೇಳ್ತಾರೆ. ಸರಿ ಇದೆ ಅಂತ ಖಚಿತಪಡಿಸಿಕೊಂಡು ಅವ್ರಿಗೆ ಆರ್ಡರ್ನ ಇಶ್ಯೂ ಮಾಡಬೇಕಾಗತ್ತೆ ಅಂತ. ಸೊ ಇಲ್ಲಿ ಹೇಳಿದ್ದಾರೆ, ಉಲ್ಲೇಖಿತ ಸರ್ಕಾರದ ಅಧಿಸೂಚನೆಗಳಲ್ಲಿನ ಅಂಶಗಳನ್ನು ಹಾಗೂ ಮಾರ್ಗಸೂಚಿಗಳನ್ನು ನೇಮಕಾತಿ ಆದೇಶದಲ್ಲಿ ನಮೂದಿಸಿ ತಪ್ಪದೇ ಅನುಷ್ಠಾನಗೊಳಿಸತಕ್ಕದ್ದು. ಅರ್ಜಿದಾರರಿಗೆ ನೇಮಕಾತಿ ಸಂಬಂಧ ವಿದ್ಯಾಭ್ಯಾಸದ ಮೂಲ ದಾಖಲೆಗಳು ಹಾಗೂ ಮೃತರ ಸೇವಾ ಪುಸ್ತಕವನ್ನ ಅಗತ್ಯ ಕ್ರಮಕ್ಕಾಗಿ ಈ ಆದೇಶದೊಂದಿಗೆ ಲಗತ್ತಿಸಿ ಕಳುಹಿಸಲಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ನೇಮ್ಸ್ ಇದೆ. ಸೊ ಯಾರ್ಯಾರಿಗೆ ಇಲ್ಲಿ ಆರ್ಡರ್ನ ಇಶ್ಯೂ ಮಾಡ್ತಾ ಇದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಹುದ್ದೆಗೆ ಎಲ್ಲ ನೇಮ್ಸ್ ಇದೆ, ಎಲ್ಲವನ್ನ ಹೇಳಿಕ್ ಹೋಗಲ್ಲ ನಾನು. ಸೊ ನಾನು as per I told before ಆರಂಭದಲ್ಲಿ ಹೇಳಿದಾಗೆ ಇದೊಂದು ಕಾಪಿಯನ್ನ ನಿಮಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಕೊನೆಯದಾಗಿ ನೋಡಿ, ಇಲ್ಲೊಂದು ಕೋಟ್ ಮಾಡಿ ಹೇಳಿದ್ದಾರೆ, ಅರ್ಜಿದಾರರಿಗೆ ನೇಮಕಾತಿ ಆದೇಶ ನೀಡಿದ ಮತ್ತು ಸದರಿಯವರು ಕರ್ತವ್ಯಕ್ಕೆ ವರದಿ ಮಾಡಿದ ಬಗ್ಗೆ ಅಂತ. ಸೊ ಇಲ್ಲಿ ಎಲ್ಲಾ ಇಲಾಖೆಗಳು ಇದು ಕಾಮನ್ ಆಗಿರುತ್ತೆ. ಅವರು ರಿಪೋರ್ಟ್ ಮಾಡ್ತು ಅಂತಂದ್ರೆ ವರದಿಗೆ ಇಮಿಡಿಯೇಟ್ ಏನ್ ಮಾಡಬೇಕು, ಆ ಬಗ್ಗೆ ಸಂಬಂಧಪಟ್ಟಂತ ಕಚೇರಿಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ಮತ್ತೆ ಮೃತ ನೌಕರನ ಸೇವಾ ಪುಸ್ತಕದಲ್ಲಿ ಅರ್ಜಿದಾರರಿಗೆ ನೇಮಕಾತಿ ನೀಡಿರತಕ್ಕಂಥ ಬಗ್ಗೆ ನಮೂದಿಸಿ ದೃಢೀಕರಿಸುವಂತೆ ಸೂಚಿಸಿದೆ. ಅಂದ್ರೆ ಇಂಥವ್ರಿಗೆ ನಾವು ನೇಮಕಾತಿ ಆದೇಶವನ್ನು ನೀಡಿದ್ದೀವಿ ಅಂತ ಅವರು ದೃಢೀಕರಣ ಮಾಡಿ ಅದನ್ನ ಕೊಡಬೇಕು. ಇದಿಷ್ಟು ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಆದೇಶವನ್ನ ಕೊಡ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಸೊ ರಾಜ್ಯ ಸರ್ಕಾರ ಬಿಟ್ಟಿರ್ತಕ್ಕಂಥ ಒಂದು ಮಹತ್ವದ ಆದೇಶ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಲಭ್ಯವಿರತಕ್ಕಂಥ ಸೊ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳು ಅಂತ ನಾವೇನ್ ಕರಿತೀವಿ, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂತ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಮಾಹಿತಿ ಇದು. ಸೊ I think ಒಂದಷ್ಟು ಮಾಹಿತಿಗಾಗಿ ನಿಮ್ಗೆ ಇದನ್ನ ಹೇಳಿದ್ದು. ಸೊ ಯಾವ ತರ ಪ್ರೊಸೀಜರ್ ಬರುತ್ತೆ, ಯಾವ ತರ ಡೈರೆಕ್ಷನ್ಸ್ ಇರುತ್ತೆ, ಅವ್ರು ಹೇಗೆ ಇದನ್ನ ವೆರಿಫಿಕೇಶನ್ ಮಾಡ್ತಾರೆ ಇಂಥ ಸಂದರ್ಭಗಳಲ್ಲಿ ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಬೇಕಾದ್ರೆ ಅಂತ ಸೊ ಹೇಳಿದ್ದೀನಿ ನಮ್ಮ ವಾಹಿನಿಯಿಂದ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.